Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan shivashimpi. ಏಡ್ಸ್ ಅತ್ಯಂತ ವಿಷಕಾರಿ ಸಾಂಕ್ರಾಮಿಕ ರೋಗಗಳಲ್ಲಿ ಒಂದು. ಸೋಂಕಿನ ಅರಿವು ಮೂಡಿಸುವುದು, ಬರದಂತೆ ತಡೆಯುವುದು, ರಕ್ಷಣೆ ಪಡೆಯುವುದು ಮತ್ತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ವಿಶ್ವ ಏಡ್ಸ್ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ ಎಂದು ತಾಲೂಕು ಕಾನೂನು ಸೇವಾ ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಸಿವಿಲ್ ನ್ಯಾಯಾಧೀಶರಾದ ಸಂಪತ್ ಕುಮಾರ್ ಬಳ್ಗಡದವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಆಲ್ಮಟ್ಟಿ ರಸ್ತೆಯಲ್ಲಿರುವ ಶಾಜ್ ಸೋಗಮಲ್ ಓಸ್ವಾಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಓಸ್ವಾಲ್ ಪ್ರಥಮ ದರ್ಜೆ ಕಾಲೇಜು ಹಾಗೂ ಇತರ ಎಲ್ಲ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಏಡ್ಸ್ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಮೊದಲ ಬಾರಿಗೆ ಏಡ್ಸ್ ಪ್ರಕರಣ ವರದಿಯಾದಾಗ ಅಂದಾಜು ಇಪ್ಪತ್ತೈದು ಮಿಲಿಯನ್ ಜನ ಈ ಕಾಯಿಲೆಗೆ ತುತ್ತಾಗಿ ಪ್ರಾಣ ಕಳೆದುಕೊಂಡಿದ್ದರು. ಹಾಗಾಗಿ ಈ ಗಂಭೀರ ಕಾಯಿಲೆಯ ಬಗ್ಗೆ ಅರಿವು ಮೂಡಿಸಲು ಡಿಸೆಂಬರ್ ಒಂದರಂದು ವಿಶ್ವ ಏಡ್ಸ್ ದಿನವನ್ನಾಗಿ ಆಚರಿಸಲಾಗುತ್ತಿದೆ ಎಂದರು. ಆರೋಗ್ಯ ಇಲಾಖೆಯ ಆಪ್ತ ಸಮಾಲೋಚಕಿ ಕಲ್ಪನಾ ಹೂಗಾರ್ ಮಾತನಾಡಿ, ಎಚ್ಐವಿ ರೋಗದ ಲಕ್ಷಣಗಳು, ಹರಡುವಿಕೆ, ಚಿಕಿತ್ಸೆ, ಸೋಂಕಿನ ವ್ಯಕ್ತಿಗಳ ಜೊತೆಗಿನ ಒಡನಾಟದಿಂದ ರೋಗ ಹರಡದಿರುವಿಕೆ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ವಿವರಿಸಿದರು. ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿ ಅವರು ಮಾತನಾಡಿ, ಎಚ್ಐವಿ ಬಂದಾಗ ರೋಗವನ್ನು ತಡೆಯಬಹುದು, ಆದರೆ ಏಡ್ಸ್ ರೋಗಕ್ಕೆ ಯಾವುದೇ ಔಷಧ ಇಲ್ಲ, ಅದಕ್ಕೆ ಮರಣ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಈ ಮಹಾಮಾರಿಯಿಂದ ಎಚ್ಚರಿಕೆಯಿಂದ ಇರಬೇಕು ಎಂದರು. ಆರೋಗ್ಯ ಇಲಾಖೆಯ ಅನಸೂಯ ತೇರದಾಳ್ ಮಾತನಾಡಿದರು. ನ್ಯಾಯವಾದಿಗಳ ಸಂಘದ ಪ್ರಧಾನ ಕಾರ್ಯದರ್ಶಿ ಪಿ ಬಿ ಗೌಡರ್, ಕಾನೂನು ಸೇವಾ ಸಮಿತಿಯ ಆಡಳಿತ ಸಹಾಯಕ ಅರವಿಂದ್ ಕುಂಬಾರ್, ದಲಾಯತ್ ಮಹಂತೇಶ್ ಹಜರಡ್ಡಿ, ಕಾಲೇಜಿನ ಪ್ರಾಂಶುಪಾಲರಾದ ಎಚ್ ಎ ಕಟಗೂರ್ ಸೇರಿದಂತೆ ಇತರರು ಇದ್ದರು. ಕನ್ನಡ ಪ್ರಾಧ್ಯಾಪಕ ಸನಾವುಲ್ಲಾ ಮುಲ್ಲಾ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ವಿಶ್ವ ಏಡ್ಸ್ ದಿನವನ್ನು ಮೊದಲ ಬಾರಿಗೆ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಆಚರಿಸಲಾಯಿತು. ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಮೊದಲ ಏಡ್ಸ್ ಪ್ರಕರಣ ವರದಿಯಾದ ನಂತರ ಸುಮಾರು ಇಪ್ಪತ್ತೈದು ಮಿಲಿಯನ್ ಜನರು ಈ ಕಾಯಿಲೆಗೆ ತುತ್ತಾಗಿ ಪ್ರಾಣವನ್ನು ಕಳೆದುಕೊಂಡರು. ಇಂತಹ ಪರಿಸ್ಥಿತಿಯಲ್ಲಿ ಈ ಗಂಭೀರ ಕಾಯಿಲೆ ಬಗ್ಗೆ ಜನರಿಗೆ ಶಿಕ್ಷಣ ನೀಡುವ ಅಗತ್ಯವಿತ್ತು. ಇದನ್ನು ಗಮನದಲ್ಲಿಟ್ಟುಕೊಂಡು ಈ ಕಾಯಿಲೆಯ ಬಗ್ಗೆ ಜನರಿಗೆ ಅರಿವು ಮೂಡಿಸುವ ಸಲುವಾಗಿ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಥೋಮಸ್ ನೆಟ್ಟರ್ ಮತ್ತು ಜೇಮ್ಸ್ ಬನ್ ಅವರು ಏಡ್ಸ್ ದಿನವನ್ನು ಆಚರಿಸುವ ಪರಿಕಲ್ಪನೆಯನ್ನು ಜಾರಿಗೆ ತಂದರು. ಅದರ ಮಾರನೇ ವರ್ಷ ವಿಶ್ವ ಆರೋಗ್ಯ ಸಂಸ್ಥೆಯು ಈ ದಿನವನ್ನು ವಿಶ್ವ ಮಟ್ಟದಲ್ಲಿ ಆಚರಿಸಲು ಘೋಷಿಸಿತು. ಅಂದಿನಿಂದ ಪ್ರತಿ ವರ್ಷ ಡಿಸೆಂಬರ್ ಒಂದರಂದು ವಿಶ್ವ ಏಡ್ಸ್ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನದ ಮೂಲಕ ಪ್ರತಿಯೊಂದು ದೇಶದ ಸರ್ಕಾರಗಳು ಈ ರೋಗದ ಹರಡುವಿಕೆ ಮತ್ತು ಅದನ್ನು ತಡೆಗಟ್ಟುವ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಸಾಕಷ್ಟು ಕಾರ್ಯಕ್ರಮವನ್ನು ಏರ್ಪ ಏರ್ಪಡಿಸಲಾಗುತ್ತದೆ. ಈ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಆಮೇಲೆ ಹೇಳ್ತಾರೆ ಅದನ್ನ, ಅದರ ಬಗ್ಗೆ ಏನೇನು ಮಾಡಬೇಕು ಏನಿಲ್ಲ, ಅದನ್ನ ಅವ್ರ ಭಾಷಣದ ಒಂದು ಸದುಪಯೋಗ ಪಡಿಸೋಣ ಅಂತ ಈ ಸಮಯದಲ್ಲಿ ನಾನು ಮಾತು.
ಕಡಿಮೆ ಮಾಡಕ್ಕೆ ಸಾಧ್ಯ ಆಗೋದು. ಒಂದು ನ್ಯಾಕೋದ ಒಂದು ಉದ್ದೇಶ ಏನಿದೆ ಅಂದ್ರೆ ಎರಡ್ ಸಾವಿರ ಮೂವತ್ತಕ್ಕೆ ಏನದಲ್ಲ ಈ ಎಚ್ I V Bharat ದೇಶದಲ್ಲಿ ಒಂದೇ ಒಂದು ಕೇಸನ್ನ ಇರಬಾರದು. ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನ್ಯಾಕೋ ಏನದಲ್ಲ ಇಡೀ ನಮ್ಮ ದೇಶದಾದ್ಯಂತ ಒಂದು ಪ್ರಾಜೆಕ್ಟ್ ಅಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ. ಸೊ ನಾನು ಎರಡ್ ಸಾವಿರ ಏಳರಿಂದ as a I C T C counsellor ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನನ್ನ ಒಂದು ಅನುಭವದ ಮಾತುಗಳನ್ನ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ನಾವಿವತ್ತು ಪ್ರತಿಯೊಂದು ಕಡೆನೂ ಜಾಗೃತಿ ಮಾಡಕ್ಕೆ ಹೋಗ್ತೀವಿ. ನಿಮ್ಗೆ ಹದಿಹರೆಯದವರಿಗೆ ಆರೋಗ್ಯ ಶಿಕ್ಷಣ ಆಗಿರ್ಬೋದು, ನಾವು ಪ್ರೌಢಶಾಲೆಗಳಿಗೆ ಹೋಗಿ ಅಥವಾ ಕಾಲೇಜುಗಳಿಗೆ ಹೋಗಿ ಅಥವಾ ಸಮಾಜದಲ್ಲಿ ಎಷ್ಟು ಅಂತಂದ್ರೆ ನಾವು ಇವತ್ತ ಗೀಗಿ ಪದ ಆಗಿರ್ಬೋದು ಅಥವಾ ಜಾನಪದ ಕಲಾ ತಂಡ ಆಗಿರ್ಬೋದು, ಪ್ರತಿ ಒಂದರಲ್ಲಿ ಏನ್ ಮಾಡ್ತಾ ಇರೋದು ಕೇವಲ ಅವೇರ್ನೆಸ್ ಅವೇರ್ನೆಸ್. ಯಾಕಂದ್ರೆ I C T C ಅಲ್ಲಿ ಕೂತು ಒಬ್ಬರೇ ಕೆಲಸ ಮಾಡಿದ್ರೆ ಎಚ್ ಐ ವಿಯನ್ನ ಕಡಿಮೆ ಮಾಡಕ್ಕೆ ಸಾಧ್ಯ ಇಲ್ಲ. ಸೊ ಈ ಉದ್ದೇಶದಿಂದ ಏನಾಗ್ತದೆ ಅಂದ್ರೆ ಇವತ್ತು ನಾವೆಲ್ಲರೂ ಒಂದು ಸಂತೋಷ ಪಡೋ ವಿಷಯ ಏನಂತಂದ್ರೆ ಆ, ನಮ್ಮ ಎಚ್ I V ಪ್ರಮಾಣ ಕಡಿಮೆ ಆಗ್ತಾ ಇದೆ. ಅದು ಕಂಪ್ಲೀಟ್ ಆಗಿ ಇನ್ನೂ ಮುಕ್ತವಾಗಿಲ್ಲ ರೀ ಭಾರತ, ಇನ್ನೂ ಕೇಸ್ಗಳಿದ್ದಾವೆ. ಸೊ ನಾವ್ ಆಕ್ಟಿವ್ ಕೇಸ್ಗಳು ಅಂತ ಏನ್ ಹೇಳ್ತೀವಿ, ನ್ಯೂ ಇನ್ಫೆಕ್ಷನ್ ಕೇಸ್ಗಳು ಅಂತ ಏನ್ ಹೇಳ್ತೀವಿ, ಸೊ ಅಂತ ಕೇಸ್ಗಳು. ಮತ್ತ ಅದರಲ್ಲಿ ನಾವು ನೋಡಿದ್ರೆ ಇತ್ತೀಚೆಗೆ ನೀವು ನೋಡಿರ್ಬೇಕು, ಬಹಳಷ್ಟು ಜನ ಟಿವಿಯಲ್ಲೆಲ್ಲ ಬಂದಿತ್ತು, ದುನಿಯಾ ವಿಜಯ್ ಅವರು ಒಂದು ಒಂದ್ ಅನಿಸಿಕೆನ ಹಂಚ್ಕೊಂಡ್ರು. ಏನಂತಂದ್ರೆ ಮಾದಕ ವ್ಯಸನಿಗಳ ಹತ್ರ ಎಚ್ ಐ ವಿ ಪಾಸಿಟಿವ್ ಬರ್ತಾ ಇದ್ದಾರೆ, ಅದರಲ್ಲಿ ಮುಖ್ಯವಾಗಿ ಕಡಿಮೆ ಏಜ್ ಇರುವಂತ ಮಕ್ಕಳು ಬರ್ತಾ ಇದ್ದಾರೆ. ಸೊ ಅಲ್ಲೇನಾಯ್ತು ಅಂತಂದ್ರೆ ನಾವು ಮೊದಲು ಹೇಳ್ತಾ ಇದ್ದೀವಿ, ಈಗ ಎಚ್ ಐ ವಿ ಸೋಂಕಿತ ಸೂಜಿ ಮತ್ತು ಸಿರಂಜ್ಗಳಿಂದ ಎಚ್ ಐ ವಿ ಕಂಪ್ಲೀಟ್ ಬರಲ್ಲ ಅಂತ ಹೇಳುದಿಲ್ಲ, ಪ್ರಮಾಣ ಕಡಿಮೆ ಇದೆ. ಥ್ರೋ ಸೆಕ್ಸ್ ಏಯ್ಟಿ ಸಿಕ್ಸ್ ಇದೆ, blood to blood hundred percentage ಬರುತ್ತೆ. Through H I V infected mother to child ಟ್ವೆಂಟಿಲಿಂದ twenty five percentage ಅಂತ ಹೇಳ್ತಿದ್ವಿ. ಬಟ್ ಇದೇ ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಅಲ್ಲಿ ಬಂದಂತ ಒಂದು ವರದಿ ನೋಡಿದ್ವಿ ಅಂತಂತಂದ್ರ ಇವತ್ತು ಡ್ರಗ್ ಯೂಸರ್ಸ್ ಗಳಲ್ಲಿ ನಾವು ಎಚ್ ಐ ವಿ ಪಾಸಿಟಿವ್ ಆಗಿರುವಂತ ಮಕ್ಕಳನ್ನ ನೋಡ್ತಾ ಇದ್ವಿ. ಸೊ ನನ್ನ I C T C ಅಲ್ಲಿ ರೀಸೆಂಟ್ ಆಗಿ ಎಷ್ಟೋ ನಾ ಕೇಸ್ಗಳನ್ನ ನೋಡಿದೀನಿ. ಆಮೇಲೆ ಇನ್ನೊಂದ್ ಏನಂತಂದ್ರೆ ಎಚ್ ಐ ವಿ ಬಂದಂತ ವ್ಯಕ್ತಿಗೆ ನಾವು ಅವರಿಗೂ ಜೀವನವಿದೆ. ಈ ಮಾಡೋ ಉದ್ದೇಶನೇ ಅದೇ ರೀ, ಮಾಡೋ ಉದ್ದೇಶ ಜಾಗೃತಿ ಆಗ್ಬೇಕು, ಜೊತೆಗೆ ಅವರಿಗೆ ಸಮಾಜದಲ್ಲಿ ಸ್ಟಿಗ್ಮಾ ಅಂಡ್ ಡಿಸ್ಕ್ರಿಮಿನೇಷನ್ ಅಂತ ಹೇಳ್ತೀವಿ, ಕಳಂಕ ಮತ್ತು ತಾರತಮ್ಯ ಇವತ್ತಿಗೂ ಕಡಿಮೆ ಆಗಿಲ್ಲ ರೀ. ಆಸ್ ಎ ಫ್ಯಾಕ್ಟ್ ನಾವು ಒಪ್ಕೊಳ್ಳೇಬೇಕ್ರಿ. ಅದು ಹದಿನೈದು ಹದಿನಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಈಗ ನನ್ನ ಹತ್ರ ಬಂದು ಕ್ಲೈಂಟ್ ಹಂಚ್ಕೊಳ್ಳಂತ ಕೆಲವೊಂದು ವಿಷಯಗಳನ್ನ ನಾನು ಇಲ್ಲಿ ಮುಕ್ತವಾಗಿ ಮಾತಾಡಕ್ ಆಗುದಿಲ್ರಿ. ಆಸ್ ಎ ಕೌನ್ಸಿಲರ್ ನಾನು ಅವರ ಎಲ್ಲಾ ಇದನ್ನ ನಾನು ಕಾನ್ಫಿಡೆನ್ಶಿಯಾಲಿಟಿ ಮೇಂಟೈನ್ ಮಾಡ್ಲೇಬೇಕಾಗಿರ್ತದೆ. ಇವತ್ತು ಪ್ರೈವೇಟ್ ಅಲ್ಲಿಯೂ ಸಹ ಎಚ್ ಐ ವಿಗೆ ಮೊದಲೇ ಟ್ರೀಟ್ಮೆಂಟ್ ಇರ್ಲಿಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಬಂದ್ರೇನೆ ಮಾತ್ರ ಅವರಿಗೆ ನಾವು ಎಚ್ ಎ ಆರ್ ಟಿ ಅಂತ ಹೇಳಿ ಆಂಟಿ ರಿಟ್ರೋವೈರಲ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಲೈಫ್ ಲಾಂಗ್ ಟ್ರೀಟ್ಮೆಂಟ್ ರೀ. ಸೊ ಇವತ್ತ ನನ್ನ ಎದುರ ಆದಂತ ಎಷ್ಟೋ ಕೇಸ್ಗಳನ್ನ ನಾವು ನೋಡಿದ್ವಿ. ಮೊದಲು ಬಂದಾಗ ಸಾಕಷ್ಟು ಯಾರಿಗಾದ್ರೂ ಎಚ್ ಐ ವಿ ಅಂತ ವೈರಸ್ ಏನ್ ದೊಡ್ಡದಿಲ್ರಿ. ಬಹಳಷ್ಟು ಏನಾಗ್ತದ ಅಂತಂದ್ರ ಅವರಿಗೆ ಕಾಡುವಂಥದ್ದು ನನ್ನ ಸ್ಟೇಟಸ್ ಏನಾಗ್ತದ, ನನ್ನ ಫ್ಯಾಮಿಲಿ ಸ್ಟೇಟಸ್ ಏನಾಗ್ತದ, ಸಮಾಜ ನನ್ನನ್ನ ಯಾವ ರೀತಿಲಿ ನೋಡ್ತದ. ಸೊ ಇದನ್ನ ಇಟ್ಕೊಂಡು ಅನ್ಎಜುಕೇಟೆಡ್ ಇದ್ದವ್ರಿಗೆ ನಾವು ಸಿಂಪಲ್ ಆಗಿ ಹೇಳಿದ್ವಿ ಅಂದ್ರ, ನೀವ್ ಈಗ ಮಾತ್ರೆ ತಗೊಂಡ್ರೆ ನಿಂಗೆ ಏನೂ ಆಗಲ್ಲಪ್ಪ, ಎಚ್ ಐ ವಿ ವೈರಸ್ ಕಡಿಮೆ ಆಗ್ತದ, ನೀನು ಎಲ್ಲಾರಂಗ್ ಜೀವನ ಮಾಡ್ಬೋದು. ಇನ್ನು ನೋಡಿದ ತಕ್ಷಣ ಯಾರು ಎಚ್ ಐ ವಿ ಪಾಸಿಟಿವ್ ಅಂತ ಹೇಳಕ್ ಆಗಲ್ರಿ. ಒಬ್ಬ ವ್ಯಕ್ತಿಯನ್ನ ನೋಡಿದ ತಕ್ಷಣ ಎಚ್ ಐ ವಿ ಪಾಸಿಟಿವ್ ಅಂತ ಹೇಳಂಗಾಗಲ್ಲ. ಆ ವ್ಯಕ್ತಿಗೆ ಟೆಸ್ಟ್ ಮಾಡಿದ್ರೆ ಮಾತ್ರ ಗೊತ್ತಾಗ್ತದ ಅವನು ಎಚ್ ಐ ವಿ ಪಾಸಿಟಿವ್ ಅದನ ಇಲ್ಲ. H I V is a human immunodeficiency virus. ಇದು ಬಿಗಿನಿಂಗ್ ಆಗಿ ಒಬ್ಬ ಮನುಷ್ಯನ ದೇಹದಲ್ಲಿ ಇರುವಂತ ಒಂದು ಸೂಕ್ಷ್ಮಾಣು ರೋಗಾಣು ಜೀವಿ ಅಂತ ಹೇಳ್ತೀವಿ. ಅದೇ ನಾವು ಏಡ್ಸ್ ಅಂತ ತಗೊಂಡಿವಿ ಅಂದ್ರ ಅಕ್ವೈರ್ಡ್ ಇಮ್ಯುನೋ ಡೆಫಿಷಿಯನ್ಸಿ ಸಿಂಡ್ರೋಮ್ ಅಂತ ಹೇಳ್ತೀವಿ. ಅದು ಕೊನೆಯ ಹಂತ ಆಗಿರ್ತದೆ. ಸೊ ಬಹಳಷ್ಟು ಜನರಿಗೆ ಎಚ್ ಐ ವಿ ಪಾಸಿಟಿವ್ ಆಗಿರ್ತಾನ್ರಿ, ಅವ್ನಿಗೆ ಗೊತ್ತೇ ಆಗಂಗಿಲ್ಲ. ಎಲ್ಲೋ ಇವತ್ತು ಓಟಿಗೆ ಬಂದಿರ್ತಾರ, ಎಲ್ಲೋ ಇವತ್ತು ನಮ್ಮ ಹತ್ರ ಎ ಎನ್ ಸಿ ಗರ್ಭಿಣಿ ಕಂಪಲ್ಸರಿ ಟೆಸ್ಟ್ ಮಾಡ್ತೀವಿ, ಅಥವಾ ಸಸ್ಪೆಕ್ಟೆಡ್ ಕೇಸ್ಗಳು ಡಾಕ್ಟರ್ ರೆಫರ್ ಮಾಡಿದ್ರೆ ಒಂದು ಟೆಸ್ಟ್ ಮಾಡ್ತೀವಿ.
ಮತ್ತು ಏಡ್ಸ್ ಎರಡು ವರ್ಗಗಳನ್ನ ಇಲ್ಲಿ ನೋಡಬಹುದು. ಪ್ರಥಮವಾಗಿ ಎಚ್ ಐ ವಿ ಬಂದ ನಂತರ ಏಡ್ಸ್ ಆಗಿ ಕನ್ವರ್ಟ್ ಆಗ್ತದೆ. ಎಚ್ ಐ ವಿ ರೋಗ ಬಂದಾಗ ಅದನ್ನು ನಾವು ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡಬಹುದು. ಆದ್ರೆ ಏಡ್ಸ್ ರೋಗ ಬಂದ್ರೆ ಅದಕ್ಕೆ ಯಾವುದೇ ಔಷಧಿ ಇಲ್ಲ, ತಡೆಗಟ್ಟಲಿಕ್ಕೆ ಸಾಧ್ಯವಿಲ್ಲ. ಮರಣ ಒಂದೇ ಆ ವ್ಯಕ್ತಿಗೆ, ಆ, ಸಾವು ಒಂದೇ ಅವನಿಗೆ ಆ, ಕಟ್ಟಿಟ್ಟ ಬುತ್ತಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಯಾಕೆಂತಂದ್ರೆ ನಾವು ನೋಡ್ತಾ ಇದ್ದೀವಿ, ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಜೇಮ್ಸ್ ಸ್ವಿಟ್ಜರ್ಲೆಂಡ್ನಲ್ಲಿ ಈ ಎಚ್ ಐ ವಿ ಮಹಾಮಾರಿ ರೋಗ, ಈಗಾಗಲೇ ಸಾಹೇಬ್ ಹೇಳಿದ್ರು, ಇಪ್ಪತ್ತೈದು ಮಿಲಿಯನ್ ಜನರು ಭಯಾನಕ ಈ ರೋಗದಿಂದ ಸಾವಿಗೀಡಾದರು. ಈ ಒಂದು ಭಯಾನಕ ರೋಗವನ್ನ ತಡೆಗಟ್ಟಲಿಕ್ಕೆ ಎಂಬತ್ತೇಳರಲ್ಲಿ ಜೇಮ್ಸ್ ಮತ್ತು ಥಾಮಸ್ ಎನ್ನುವರು ಒಂದು ಪರಿಕಲ್ಪನೆಯನ್ನ ಆ ದಿವಸ ಎಂಬತ್ತೇಳರಲ್ಲಿ ಪ್ರಥಮವಾಗಿ ಈ ಎಚ್ ಐ ವಿ ದಿನಾಚರಣೆ, ಏಡ್ಸ್ ದಿನಾಚರಣೆ ಎಂಬತ್ತೇಳರಲ್ಲಿ ಅವರು ಪ್ರಾರಂಭ ಮಾಡಿದ್ರು, ಅವೇರ್ನೆಸ್ ಜಾಗೃತಿ ಮೂಡಿಸಲು. ಆದ್ರೆ ವಿಶ್ವಸಂಸ್ಥೆಯವರು ಮತ್ತು ನಮ್ಮ ಭಾರತ ದೇಶದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಈ ಏಡ್ಸ್ ದಿನಾಚರಣೆಯನ್ನ ಆ, ಆಚರಣೆ ಮಾಡುವುದರ ಮೂಲಕ ಸಮಾಜದಲ್ಲಿ, ದೇಶದಲ್ಲಿ ಈ ಏಡ್ಸ್ ರೋಗಕ್ಕೆ ಔಷಧಿ ಯಾವ ರೀತಿ ಇದೆ, ಯಾವ ರೀತಿ ನಾವು ಈ ರೋಗಕ್ಕೆ ನಾವು ಔಷಧಿಯನ್ನ ಪಡ್ಕೊಳ್ಬೇಕು, ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳಬೇಕು, ಯಾವ ರೀತಿ ಈ ರೋಗನ ವಾಸ ಮಾಡಲಿಕ್ಕೆ ವಾಸ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು ಅನ್ನೋದ್ರ ಮೂಲಕ ಜಾಗೃತಿ ಮೂಡಿಸುವ ಮೂಲಕ ಈ ಕಾರ್ಯಕ್ರಮವನ್ನ ಎಂಬತ್ತೆಂಟರಿಂದ ನಮ್ಮ ದೇಶದಲ್ಲಿ ಈ ದೇಶ ಪ್ರ ದಿನಾಚರಣೆಯನ್ನ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಈ ಒಂದು ದಿಶೆಯಲ್ಲಿ ನಾವು ಈಗಾಗಲೇ ಮೇಡಮ್ ಅವರು ಹೇಳಿದ್ರು, ನಾವು ಅಂಕಿಅಂಶವನ್ನು ನೋಡಿದಾಗ ವಿಶ್ವ ವಿಶ್ವದಲ್ಲಿ ಸುಮಾರು ಇಪ್ಪತ್ತೆರಡು ಲಕ್ಷ ಜನ ಇವತ್ತಿನ ದಿವಸ ಏಡ್ಸ್ ರೋಗದಿಂದ ಬಳಲ್ತಾ ಇದ್ದಾರೆ ವಿಶ್ ವಿಶ್ವದಲ್ಲಿ. ಆದ್ರೆ ಎರಡು ಲಕ್ಷ ಭಾರತ ದೇಶದಲ್ಲಿ ಇಪ್ಪತ್ತೆರಡು ಲಕ್ಷ, ಆದ್ರೆ ಜಗತ್ತಿನಲ್ಲೇ ಸುಮಾರು ಮೂರುವರೆ ಕೋಟಿ ಜನ ಸುಮಾರು ಮೂರುವರೆ ಕೋಟಿ ಜನ ಈ ಏಡ್ಸ್ ಮಹಾಮಾರಿ ರೋಗದಿಂದ ಬಳಲ್ತಾ ಇದ್ದಾರೆ ಅನ್ನೋ ಮಾತನ್ನ ಒಂದು ಈ ವಿಷಯವನ್ನ ತಾವೆಲ್ಲ ಗಂಭೀರವಾಗಿ ತೆಗೆದುಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ತೇನೆ. ಇದ್ರ ಜೊತೆಗೆ ನಾವಾಗ ಈಗಲೇ ನಿನ್ನೆ ದಿವಸ ನಾವು ಏಡ್ಸ್ ದಿನಾಚರಣೆ ಕುರಿತು ಸಾಕಷ್ಟು ನಮ್ಮ ಮಾಧ್ಯಮ ಮಿತ್ರರು ತಮ್ಮ ಪತ್ರಿಕೆಗಳಲ್ಲಿ ಬಂದಿದೆ. ಈ ಒಂದು ಅಂಕಿಅಂಶಗಳ ಪ್ರಕಾರ ನಮ್ಮ ರಾಜ್ಯದಲ್ಲಿಯೇ ಸುಮಾರು ಏಳೆಂಟು ಜಿಲ್ಲೆ ಅಂದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆ ಪ್ರಥಮ ಸ್ಥಾನ ಐತಿ. ಇದು ದುರದೃಷ್ಟ, ಇದು ಆಗಬಾರ್ದು. ನಮ್ಮ ಜಿಲ್ಲೆ ಐದನೇ ಸ್ಥಾನ, ಮೇಡಮ್ ಅವರು ನಾಲ್ಕಂತಂದ್ರು ಅದು ಐದನೇ ಸ್ಥಾನ. ಮೈಸೂರು ಜಿಲ್ಲೆ ನಾಲ್ಕನೇ ಸ್ಥಾನ ಐತಿ. ಆದರೂ ಸಹಿತ ನಾವು ವರ್ಷದಿಂದ ವರ್ಷಕ್ಕೆ ಈ ಏಡ್ಸ್ ರೋಗದ ಮತ್ತು ಎಚ್ I V ರೋಗದ ಪ್ರಮಾಣವನ್ನ ಕಡಿಮೆ ಮಾಡ್ತು ಮಾಡ್ತಾ ಆಗ್ತಾ ಬರ್ತಾ ಇದೆ. ಯಾಕಂದ್ರೆ ಸರ್ಕಾರ ಶಾಲೆ ಕಾಲೇಜುಗಳಲ್ಲಿ ಆಗಿರ್ಬೋದು ಮತ್ತು ಬಸ್ ಸ್ಟ್ಯಾಂಡ್ದಲ್ಲಿ ಆಗಿರ್ಬೋದು, ಎಲ್ಲಿ ಸಾರ್ವಜನಿಕರು ಇರ್ತಾರೆ ಅವರು ಬೀದಿ ನಾಟಕಗಳ ಮುಖಾಂತರ ಮತ್ತು ಕರಪತ್ರಗಳ ಮುಖಾಂತರ ಈ ಏಡ್ಸ್ ಹೇಗೆ ನಾವು ಈ ರೋಗವನ್ನ ದೂರ ಮಾಡ್ಕೊಳ್ಬೇಕು ಅನ್ನೋದ್ರ ಮೂಲಕ ಜಾಗೃತಿ ಮೂಡಿಸೋದ್ರಿಂದ ದಿನನಿತ್ಯ ಈ ಏಡ್ಸ್ ಪ್ರಮಾಣ ಕಡಿಮೆ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಸರ್ಕಾರ.
ಎ ಆರ್ ಟಿ ಟ್ರೀಟ್ಮೆಂಟ್ ತಗೊಂಡ್ರೆ ಒಂದು ಸಾವಿನ ಅವಧಿ ಮುಂದುವರಿಯಕ್ಕೆ ಸಾಧ್ಯ ಇದೆ. ಈಗ ನಾವೇನ್ ಮಾಡ್ತೀವಿ, ಎಚ್ ಐ ವಿ ಬಂತಪ್ಪ ಇನ್ನೊಬ್ರಿಗೆ ಹೇಳಿದ್ರೆ ಏನಾಗತ್ತ, ನನಗ ಕಳಂಕ ತಾರತಮ್ಯ ಐತಿ ಅಂತ ಹೇಳಿ ಟ್ರೀಟ್ಮೆಂಟ್ ಸಹಿತ ಹೋಗ್ಲಿಕ್ಕೆ ಹೆದರಾಕತ್ತಾರ. ಈಗ ಹೇಳಿದ್ರು ಕಲ್ಪನಾ ಮೇಡಮ್, ಇಲ್ಲಿವರೆಗೆ ಏನಿತ್ತು ಸರ್ಕಾರಿ ಆಸ್ಪತ್ರೆ ಒಳಗೆ ಅಷ್ಟೇ ಇತ್ತು. ಈಗ ಏನ್ ಮಾಡತ್ತಾರ, ಪ್ರೈವೇಟ್ನಲ್ಲಿ ತಗೋತಾರ. ತಗೊಳ್ಳೋದ್ರಿಂದ ಸಂಪೂರ್ಣವಾದ ಒಂದು ಚಿಕಿತ್ಸೆ ಆಗಲ್ಲ. ಅದ್ರ ಸಲುವಾಗಿ ಯಾರೇ ಇರಲಿ ಈಗ ಚೆಕ್ ಮಾಡೋತನ ಯಾವುದೇ ಕಾಯಿಲೆ ಐತಿ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಅದಕ್ಕೆ ಏಡ್ಸ್ ಬರೋದು ಕೇವಲ ನಾಲ್ಕೇ ಮಾರ್ಗಗಳ ಮೂಲಕ ಅಂತ. ನಾವು ಏಡ್ಸ್ ಅದನ್ನ ನಾವು ನಾವೇ ಬರಮಾಡಿಕೊಂಡಂಗ, ಅದು ತನ್ನಷ್ಟಕ್ಕೆ ತಾನೇ ಬರಲ್ಲ, ಅದನ್ನ ನಾವು ಬರಮಾಡಿಕೊಂಡಂಗ. ಇದು ಒಂದು ಅಸುರಕ್ಷಿತ ಲೈಂಗಿಕತನ, ಆಮೇಲೆ ಸೂಜಿ ಸಿರಿಂಜ್ ಬಳಕೆ, ಆ, ತಾಯಿಯಿಂದ ಮಗುವಿಗೆ ರಕ್ತದಾನ. ಈಗ ರಕ್ತದಾನ ಮಾಡೋದ್ರಿಂದ ಈ ರಕ್ತ ಏನ್ ಮಾಡ್ತಾರೆ, ಮುಂಚೆ ಎಲ್ಲ ಚೆಕಪ್ ಮಾಡಿ ಹಾಕ್ತಾರ, ಅದರಿಂದ ಬರುದಿಲ್ಲ. ತಾಯಿಯಿಂದ ಮಗುವಿಗೆ ಬರ್ಲಾರ್ದಂಗ ಒಂದು ಗರ್ಭಿಣಿ ಇದ್ದಾಗ ಹಾಗೆ ಮೂರು ತಿಂಗಳೊಳಗೆ ಅವರ ಒಂದು ಎಚ್ ಐ ವಿ ಟೆಸ್ಟ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಅವರ ಸಂಸ್ಥೆಯಲ್ಲಿ ಹೆರಿಗೆ ಮಾಡಿದ್ರೆ ಆ ತಾಯಿ ಮಗುವಿಗೆ ಹದಿನೆಂಟು ತಿಂಗಳವರೆಗೆ ಫಾಲೋ ಅಪ್ ಮಾಡಬೇಕು. ಮಾಡೋದ್ರಿಂದ ಮಗುವಿಗೂ ಎಚ್ ಐ ವಿ ಬರಲ್ಲ. ಈಗ ನಮ್ಮಲ್ಲಿ ಒಂದು ತಪ್ಪು ಕಲ್ಪನೆ ಐತಿ, ಸೊಳ್ಳೆ ಕಚ್ಚೋದ್ರಿಂದ ಎಚ್ ಐ ವಿ ಬರ್ತೈತಿ. ಆಮೇಲೆ ಅವ್ರ ಪ್ಲೇಟ್ದಾಗ ನಾವು ಊಟ ಮಾಡಿದ್ರ, ಅವ್ರ ಜೊತೆ ಕೈ ಕುಲುಕೋದ್ರಿಂದ, ಅವ್ರ ಬಟ್ಟೆ ನಾವು ಉಟ್ಕೊಳ್ಳೋದ್ರಿಂದ ಇದರಿಂದ ಏನು ಎಚ್ ಐ ವಿ ಬರಲ್ಲ.
ಎಚ್ ಐ ವಿ ಈ ಸೊಳ್ಳೆ ಕಚ್ಚೋದ್ರಿಂದ ಯಾವುದೇ ಮುಖಾಂತರ ಬರೋದು. ಅದು ಹ್ಯೂಮನ್ ಇಮ್ಯುನೋ ಡೆಫಿಷಿಯನ್ಸಿ ಸಿಂಡ್ರೋಮ್ ಅಂದ್ರೆ ಮನುಷ್ಯನಿಂದ ಮನುಷ್ಯನಿಗೆ ಮಾತ್ರ ಬರ್ತೈತಿ. ಆ ಮನುಷ್ಯನಿಗೆ ಸೋಂಕು ಇತ್ತು, ಅವನಿಗೆ ಏನಾದರೂ ಗಾಯ ಇತ್ತು, ಅವರಿಗೆ ನೇರವಾಗಿ ಮುಟ್ಟಿದ್ರೆ ಅಷ್ಟೇ ಬರ್ತೈತಿ. ನಾವು ಕೈ ಕುಲುಕೋದ್ರಿಂದ ಅವ್ರ ಜೊತೆ ಕೂಡಿ ಕುಂತ್ರೆ ಇದು ರೋಗ ಬರಲ್ಲ. ಇನ್ನು ಭಾಳ ಜನ ಅಂತಾರೆ, ಏ ಅವ್ರಿಗೆ ಏಡ್ಸ್ ಐತ್ರಿ, ಆ, ನಾವು ಆ ಕಡೆ ಏನು ಹೋಗ್ಬೇಡ್ರಿ ಬರಬೇಡ್ರಿ ಅಂತ ಇನ್ನೂ ಅಂತಾರೆ. ಹಂಗಂದ್ರೆ ಕಾನೂನಿನಲ್ಲಿ ಎರಡ್ ಸಾವಿರದ ಹದಿನೇಳರ ಒಂದು ಕಾಯ್ದೆ ಪಾಸ್ ಆಯ್ತು, ಅವರು ಏನ್ ಮಾಡಕ್ಕೂ ಸಾಧ್ಯ ಐತಿ. ಹಿಂದೆ ಏನ್ ಮಾಡ್ತಿದ್ರು ಅಂದ್ರ ಎಷ್ಟೋ ಮಂದಿ ಎದುರಿ ಎಷ್ಟೋ ಜನ ನೇಣು ಹಾಕೊಂಡು ಸತ್ರು, ಏನ್ ಮಾಡೋದಪ್ಪ ಅಂತ. ಈ ಸದ್ಯಕ್ಕಿಲ್ಲ. ನಾವು I C T C ಒಂದು ಹಾಸ್ಪಿಟಲ್ಗಳು ಸಂ ನಮ್ಮಲ್ಲಿ ನಾಲ್ಕು ಆಸ್ಪತ್ರೆಗಳದಾವ ನಮ್ಮ ಮುದ್ದೇಬಿಹಾಳ ತಾಲೂಕದಲ್ಲಿ. ಒಂದು ಮುದ್ದೇಬಿಹಾಳ ತಾಲೂಕು ಆಸ್ಪತ್ರೆ, ಇನ್ನೊಂದು ಕಾಳಗಿ ಸಮುದಾಯ ಆರೋಗ್ಯ ಕೇಂದ್ರ, ನಾಲ್ಕುವಾಡ ಸಮುದಾಯ ಆರೋಗ್ಯ ಕೇಂದ್ರ, ತಾಳಿಕೋಟಿ ಸಮುದಾಯ ಆರೋಗ್ಯ ಕೇಂದ್ರ. ಈ ನಾಲ್ಕು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಆಪ್ತ ಸಮಾಲೋಚಕರು ಇರ್ತಾರ. ಅವರಲ್ಲಿ ಹೋದ್ರೆ ಅವರು ಟೆಸ್ಟ್ ಮಾಡಿ ಆಪ್ತ ಸಮಾಲೋಚನೆ ಮಾಡಿ ಎ ಆರ್ ಟಿ ಕೊಡೋದು ಕೊಡೋದ್ರಿಂದ ಅವರಿಗೆ ಒಂದು ಮಾನಸಿಕ ಮಾನಸಿಕ ಸ್ಥೈರ್ಯ ತುಂಬ್ತದೆ. ಈಗ ಎಚ್ ಐ ವಿದಾಗ ನಾವು ನಿರ್ಲಕ್ಷ್ಯ ಮಾಡಿದ್ರೆ ಮುಂದೆ ಏಡ್ಸ್, ಏಡ್ಸ್ ಅಂದ್ರೆ ಒಂದು ರೋಗಗಳ ಕೂಟ. ಇದು ಏಡ್ಸ್ ಬಂದಾಗ ಅನೇಕ ಕಾಯಿಲೆಗಳು ನಮ್ಮನ್ನು ಬರಮಾಡಿಕೊಟ್ಟು, ಒಂದು ಅತಿಸಾರ ಭೇದಿ ಆಗತ್ತೆ, ಮುಖ್ಯವಾಗಿ ಟಿ ಬಿ ಕಾಯಿಲೆ. ಟಿ ಬಿ ಕಾಯಿಲೆ ಒಂದು ಎಚ್ ಏಡ್ಸ್ ಬಂದಾಗ ಟಿ ಬಿ ಕಾಯಿಲೆ ಬರ್ತೈತಿ. ಆಮೇಲೆ ಅವರಿಗೆ ಇನ್ನಿತರ ಕಾಯಿಲೆಗಳು, ಒಂದು ಆ, ಚರ್ಮದ ಕಾಯಿಲೆ.
I virus ಅನ್ನು ಅವನ ದೇಹದಲ್ಲಿ ಬಂತು ಅಂತಂದ್ರೆ ಅವನಿಗೆ ಅಟ್ಲೀಸ್ಟ್ ಗೊತ್ತಾಗ್ಬೇಕಂದ್ರೆ ಮೂರ್ ತಿಂಗಳು ಅಂತ ಹೇಳ್ತೀವಿ. ಅದನ್ನ ನಾವು ವಿಂಡೋ ಪೀರಿಯಡ್ ಅಂತ ಹೇಳ್ತೀವಿ. ಆ ವಿಂಡೋ ಪೀರಿಯಡ್ ನಲ್ಲಿ ಅವ್ರ ಹತ್ರ ವೈರಲ್ ಲೋಡ್ ಜಾಸ್ತಿ ಇರ್ತದ, ಆಗ್ತಿರ್ತದ, ಮಲ್ಟಿಪ್ಲಿಕೇಶನ್ ಆಗ್ತಿರ್ತದ. ಸೊ ನಮ್ದೇನಂತಂದ್ರೆ ಕೆಲವ್ರ ಹತ್ರ ಲಕ್ಷಣಗಳು ಕಾಣ್ತಾವ್ರಿ, ಕೆಲವ್ರ ಹತ್ರ ಲಕ್ಷಣಗಳು ಕಾಣೋದಿಲ್ಲ. ಯಾರ ಬಾಡಿ ಇಮ್ಯುನಿಟಿ ಪವರ್ ಕಡಿಮೆ ಇದೆಯಲ್ಲ ಅವ್ರ ಹತ್ರ ಲಕ್ಷಣಗಳು ಕಾಣ್ತಾವ. ನಾವು ಸಾಮಾನ್ಯವಾಗಿ ಹೇಳ್ತೀವಿ T B one of the opportunistic infection ಅಂತ ಹೇಳ್ತೀವಿ. ನಾವು ಟಿ ಬಿ ಯಾರಿಗಾರ ಬೇರೆಯವ್ರ ಹತ್ರ ಇತ್ತು ಅಂತಂದ್ರೆ ಅವ್ರು ಕೆಮ್ಮುದ್ರಲಿಂದ ಆದ್ರೂ ನಮ್ಗ ಟಿ ಬಿ ಬರ್ಬೋದು. ಸೊ ಹಂಗಾಗ್ಬಿಟ್ಟು ಈ ಎಚ್ ಐ ಪಾಸಿಟಿವ್ ಇರೋಂತ ವ್ಯಕ್ತಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರ್ತದ. ಕಡಿಮೆ ಆಗಿರೋದ್ರಿಂದ ಫಸ್ಟ್ ಅವನಿಗೆ ಕಾಣಿಸ್ಕೊಳ್ಳೋದೇ ಟಿ ಬಿ ಕಾಣಿಸ್ತದ. ಆಮೇಲೆ ನಾವು ಫಂಗಲ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ. ಅವರ ಚರ್ಮದ ಮೇಲೆ ಕೆಲವೊಂದು ಬ್ಲಾಕ್ ಡಾಟ್ಸ್ ಗಳಾಗ್ತಿರ್ತಾವ. ಆಮೇಲೆ ಹಾರ್ಪಿಕ್ಸ್ ಅಂತ ಹೇಳಿ ನಾವು ಸರಪುಣ್ಣ ಅಂತ ಹೇಳ್ತೀವಿ. ಆಮೇಲೆ ಮತ್ತೆ ಇನ್ನೊಂದ್ ಏನಂತಂದ್ರ ಲೂಸ್ ಮೋಷನ್ ಆಗ್ತಿರ್ಬೋದು, ವಾಮಿಟಿಂಗ್ ಆಗ್ತಿರ್ಬೋದು, ಅಥವಾ ಕಂಟಿನ್ಯೂಸ್ಲಿ ಫೀವರ್ಸ್ ಇರ್ಬೋದು, ಹೆಡೇಕ್ ಇರ್ಬೋದು, ಆಮೇಲೆ ವೇಟ್ ಲಾಸ್ ಆಗ್ತಿರ್ತದ, ಹೇರ್ ಎಲ್ಲ ಕಡಿಮೆ ಆಗ್ತಿರ್ಬೋದು. ಬಟ್ ಎಲ್ಲಾ ಲಕ್ಷಣಗಳನ್ನು ಕಂಡಂತ ವ್ಯಕ್ತಿಗಳನ್ನ ನಾವು ಎಚ್ ಐ ಪಾಸಿಟಿವ್ ಅಂತ ಅನ್ನಕ್ ಆಗಂಗಿಲ್ರಿ. ಆ ವ್ಯಕ್ತಿಗಳನ್ನ ಟೆಸ್ಟ್ ಮಾಡಿದ್ಮೇಲೆ ಮಾತ್ರ ಎಚ್ ಐ ಪಾಸಿಟಿವ್ ಅಂತೀವಿ. ಸೊ ಈ ಲಕ್ಷಣಗಳನ್ನ ನೋಡಿದ ತಕ್ಷಣ ಇವ್ರು ಎಚ್ ಐ ಪಾಸಿಟಿವ್ ಅಂತ ಹೇಳಕ್ಕಾಗಲ್ಲ. ಇನ್ನ ಎಷ್ಟೋ ಜನ ನೋಡ್ತೀವಿ ಅಸಿಂಪ್ಟಮೆಟಿಕ್ ಆಗಿ ಇರ್ತಾರ, ಯಾವ ಸಿಂಪ್ಟಮ್ಸ್ ಕಾಣಂಗಿಲ್ರಿ, ಬಟ್ ಅವ್ರ ಹತ್ರ ವೈರಸ್ ಇರ್ತಾವ. ಈ ಈ ಸಿಂಪ್ಟಮ್ಸ್ ಗಳನ್ನ ಕಾಣ್ಬೇಕಾದ್ರ ಅವ್ರ ಇಮ್ಯುನಿಟಿ ಪವರ್ ಸ್ಟ್ರಾಂಗ್ ಇತ್ತು ಅಂದ್ರೆ ಕನಿಷ್ಠ ಒಂದ್ ಹತ್ತು ವರ್ಷ ತಗೋಬಹುದು. ನಾನ್ ನೋಡಿರಂತ ಕ್ಲೈಂಟ್ ಗಳನ್ನ ನೋಡೇ ಹೇಳ್ತಾ ಇರೋದು. ಸೊ ಅವ್ರನ್ನ ನೋಡಿದ್ರೆ ಯಾವ ಸಿಂಪ್ಟಮ್ಸ್ ಕಾಣೋದಿಲ್ಲ, ಬಟ್ ಸ್ಟಿಲ್ ಆ ಮನುಷ್ಯ ಎಚ್ ಐ ಪಾಸಿಟಿವ್ ಆಗಿದ್ದಾನೆ.
ಸೊ ಹಂಗಾಗ್ಬಿಟ್ಟು ಇವತ್ತು ಸಿಂಪ್ಟಮ್ಸ್ ಕೆಲವರಲ್ಲಿ ಕಾಣಿಸ್ಕೊತಾವ, ಕೆಲವರಲ್ಲಿ ಕಾಣಿಸ್ಬೋದೇನು ಇರಬಹುದು. ಸೊ ಈ ಲಕ್ಷಣಗಳಂತೂ ಕಾಣಿಸ್ತಾವ. ನಮ್ಮಲ್ಲಿ ಏನಂತ ಒಂದು ಆಹಾರ ಅನುಕ್ರಮ ಪದ್ಧತಿ ಅಂತ ಹೇಳ್ತೀವಿ ನಾವು. ಊಟಕ್ಕೆ ಯಾರು ಹೆಚ್ಚಿನ ಮಹತ್ವ ಕೊಡುವುದಿಲ್ಲ. ಮೇನ್ ಏನಂತಂದಲ್ಲ, ಊಟ ಅಂತ ಅಂದ ತಕ್ಷಣ ಏನೋ ಒಂದ್ ಸಿಕ್ಕದು ತಿಂದು ಬಿಡೋದು. ಇಲ್ಲ ರೀ, ಊಟಕ್ಕೂ ಒಂದು ನೇಮ ಅಂತಿದೆ, ಊಟಕ್ಕೂ ಒಂದು ಪದ್ಧತಿ ಅಂತಿದೆ. ಪ್ರತಿಯೊಂದನ್ನ ನಾವು ನಮ್ಮ ಆರೋಗ್ಯವನ್ನ ಕಾಪಾಡ್ ಕಾಪಾಡ್ಕೋಬೇಕಾದ್ರೆ ಸರಿಯಾದ ಆಹಾರವನ್ನ ಸರಿಯಾದ ಪ್ರಮಾಣದಲ್ಲಿ ಸಮಯಕ್ಕೆ ಸರ್ವ ಸರಿಯಾಗಿ ಊಟ ಮಾಡಿದ್ರೆ ಎಲ್ಲಾನು ಪೌಷ್ಟಿಕ ಆಹಾರ ಅಂದ ತಕ್ಷಣ ಬೇರೆ ಎಲ್ಲಿದೋ ತಂದು ತಿನ್ಬೇಕಾಗಿಲ್ರಿ. ಮನೆಯಲ್ಲೇ ಇರುವಂತ ಆಹಾರವನ್ನ ನಾವು ಇವತ್ತು ತರಕಾರಿನೇ ಆಗಿರ್ಬಹುದು ಅಥವಾ ಪ್ರತಿಯೊಂದು ಸಿಗೋದು ನಮ್ಮ ಹತ್ರ ಪೌಷ್ಟಿಕ ಆಹಾರ ಇದೆ ರೀ. ಬಟ್ ಅದು ಏನಿದೆ ಅಂತ ತಿಳ್ಕೊಂಡು ಆ ಪೌಷ್ಟಿಕ ಆಹಾರನ ಸೇವನೆ ಮಾಡಿದಂತ ಇವತ್ತು ಎಷ್ಟೋ ಪಾಸಿಟಿವ್ ಪೇಷಂಟ್ಗಳು ಸಿಂಪ್ಟಮ್ಸ್ ಏನು ಕಾಣಿಸ್ತಾನೆ ಇಲ್ಲ ರೀ, ಲಕ್ಷಣಗಳು ಏನು ಗೊತ್ತಾಗ್ತಾನೆ ಇಲ್ಲ. ಸೊ ಹಂಗಾಗ್ಬಿಟ್ಟು ಕೆಲವೊಂದು ಲಕ್ಷಣಗಳು ಕಾಣಿಸ್ತಾವ. ಸೊ ಈ ಲಕ್ಷಣಗಳನ್ನ ನಾವು ಎಚ್ ಐ ಪಾಸಿಟಿವ್ ಅಲ್ಲಿ ಇರುವಂತ ಪ್ರತಿಯೊಂದನ್ನ ಚೇಂಜ್ ಮಾಡ್ತಾ ಇದ್ದಾರೆ, ಯೂಸ್ ಮಾಡಿದ್ದನ್ನ ಯಾರು ಮಾಡ್ತಾ ಇಲ್ಲ. ಒಂದೇ ಎಚ್ ಐ ವಿ ಒಂದೇ ಅಂತಲ್ಲ, ಇವನ್ ಹೆಪಟೈಟಿಸ್ ಬಿ ಅಂತ ಹೇಳ್ತೀವಿ, ಕಾಮನಿನೂ ಕಾಮಲೇನೂ ಆಗಿರ್ಬೋದು. ಬಿಳಿ ಕಾಮನಿ ಏನ್ರ ಬಂತು ಅಂತಂದ್ರ ಒನ್ಸ್ ಬಂತಂದ್ರ ಹೋಗುವಂಗೆ ಇಲ್ಲ. ಸೊ ಹಂಗಾಗ್ಬಿಟ್ಟು ಇವತ್ತ ಆ ಇದ್ರಲ್ಲಿ ಇರುವಂತವ್ರು ನನ್ನ ನಾನು ಒಂದ್ ಸುಮಾರು ಒಂದ್ ಹತ್ತು ಹದಿನೈದು ವರ್ಷದ ಕೆಲಸ ಮಾಡ್ತಾ ಇದ್ದೀನಿ. ಸೊ ಆ ರೀತಿ ಬಂದಂತ ಕೇಸ್ಗಳು ಇನ್ನೂ ಎಲ್ಲೂ ನೋಡಿಲ್ಲ ನನ್ನ ಅನುಭವದಲ್ಲಿ. ಬಟ್ ಬರಂಗಿಲ್ಲ ಅಂತ ಹೇಳೋದಿಲ್ಲ. ನೀವು ಸೇವಿಂಗ್ಸ್ ಅದು ಏನಾರ ಮಾಡ್ಕೋತಾ ಇದ್ರೆ, ನನ್ನ ಹತ್ರ ಈ ವಿಷಯನ ಹೇಳ್ಬೇಕಿಲ್ಲ ಗೊತ್ತಿಲ್ಲ, ಬಟ್ ನನ್ನ ಹತ್ರ ಸ್ಟೂಡೆಂಟೇ ಬಂದಿದ್ರಿ ಸ್ಟೂಡೆಂಟೇ ಬಂದಿದ್ರು ನಾವ್ ಒಂದೇ ರೂಮ್ ನಲ್ಲಿ ಇದ್ದೀವ್ರಿ ಮೇಡಮ್, ಶೇವಿಂಗ್ಸ್ ಮಾಡ್ಕೊಂಡಿವ್ರಿ, ಅವನು ಮಾಡ್ಕೊಂಡ್ರಿ, ನಾನು ಮಾಡ್ಕೊಂಡಿನಿ, ಅವ್ನಿಗೆ ಹಿಂಗೆಲ್ಲ. ಇವತ್ತ ವಿದ್ಯಾರ್ಥಿಗಳಲ್ಲಿ ತುಂಬಾ ಜಾಗೃತಿ ಇದೆ ರೀ, ಎಲ್ರಿಗೂ ಅವರಿಗೆ ತುಂಬಾನೇ ತಿಳುವಳಿಕೆ ಇದೆ. ಆ ಹಿಂಗ್ ಸಿಂಪ್ಟಮ್ಸ್ ಕಾಣಕತ್ತವ್ರಿ ಮೇಡಮ್, ಅವ್ನು ಯಾಕೇನೋ ಬಾಳ ಕೆಮ್ಲಕತ್ತಾನ, ಬಾಳ ತಳ್ಳಗಾಗ್ಯಾನ, ಅವ ಯಾವಾಗ್ಲೂ ಮೊಬೈಲೇ ನೋಡ್ತಾನ್ರಿ, ಹಂಗಾಗಿ ನಮ್ಗೆ ಡೌಟ್ ಬಂದವ್ರಿ ಟೆಸ್ಟ್ ಮಾಡ್ರಿ ಅಂತ ಬಂದು ಸ್ವತಃ ಬಂದು I C T C test ಮಾಡ್ಕೊಂಡಂತ ಎಷ್ಟೋ ವಿದ್ಯಾರ್ಥಿಗಳನ್ನ ನೋಡಿದೀವಿ ನಾವು. ಸೊ ಹಂಗಾಗ್ಬಿಟ್ಟು ಇವತ್ತು ಏನಾಗ್ಬಿಡ್ತದ ಅಂತಂದ್ರ ಅದ್ರಲ್ಲಿಂದ ಕಂಪ್ಲೀಟ್ ಆಗಿ ಬರಲ್ಲ ಅಂತ ಹೇಳಕ್ ಆಗಂಗಿಲ್ಲ. ಒಂದ್ ವೇಳೆ ಆ, ಅವ ಏನಾದ್ರು ಪಾಸಿಟಿವ್ ಇರೋಂತ ವ್ಯಕ್ತಿಗೆ ಏನಾದ್ರು ಮಾಡಿದಂತ ಇದನ್ನೇ ಇಮಿಡಿಯೇಟ್ ಆಗಿ ಮಾಡಿದ್ರು ಅಂತಂತಂದ್ರೆ, ಬಟ್ ಅಷ್ಟು ಇಮಿಡಿಯೇಟ್ ಆಗಿ ಯಾರು ಮಾಡಂಗಿಲ್ಲ. ಹಾ ಈ ಟೆಂಪರೇಚರ್ಗೆ ವೈರಸ್ ಏನಾರ ಹೊರಗೆ ಬಂತಂದ್ರ ಆಲ್ಮೋಸ್ಟ್ ಅಲ್ಲಿ ನಮ್ ಹೀಟ್ ಟೆಂಪರೇಚರ್ಗೆ ವೈರಸ್ ಕೊಲ್ಯಾಪ್ಸ್ ಆಗ್ಬಿಡ್ತದೆ. ಸೊ ವೈರಸ್ ಏನಿರುತ್ತೆ ಜೀವಿತವಾಗಿರುವುದಿಲ್ಲ. ಆಗ್ಲೇ ಸರ್ ಕೇಳಿದ್ರು, ಸೊಳ್ಳೆ ಕಚ್ಚುದ್ರಲಿಂದ ಏನಾದ್ರೆ ಎಚ್ ಐ ಬರ್ತದೇನ್ರ? ಸೊಳ್ಳೆ ಕಚ್ಚುದ್ರಿಂದ ಯಾಕೆ ಇಲ್ಲೂ ಯಾವ ದಾಖಲಾತಿನೂ ಇಲ್ಲ ರೀ. ಅಲ್ಲಿ ಡೆಫಿನೇಷನ್ ಇದೆ ನೋಡ್ರಿ, H I V human immuno deficiency virus ಅಂತ ಹೇಳ್ತೀವಿ, ಮನುಷ್ಯನ ದೇಹದಲ್ಲಿ ಮಾತ್ರ. ಸೈನ್ಸ್ ಟೀಚರ್ ಇದ್ರೆ ನನ್ಗಿಂತೂ ಚೆನ್ನಾಗಿ ಗೊತ್ತಿರ್ಬೋದು ಅವರಿಗೆ, ಯಾಕಂದ್ರೆ ನನ್ನ background is M S W, master of social work. So lymphocyte ಸಂತಾನೋತ್ಪತ್ತಿ ದ್ರವ ಇರೋದು ಮನುಷ್ಯನ ದೇಹದಲ್ಲಿ ಮಾತ್ರ. ಸೊ ಹಂಗಾಗ್ಬಿಟ್ಟು ಈ ಎಚ್ ಐ ವಿ ಅನ್ನಂತ ವೈರಸ್ ಅದಕ್ಕೆ ಸಿಗುವಂತ ಇದು ಮನುಷ್ಯನ ದೇಹದಲ್ಲಿ ಸಿಗುದ್ರಿಂದ ಮನುಷ್ಯನಲ್ಲಿ ಮಾತ್ರ ಅದ. ಇನ್ನುವರೆಗೂ ಎಲ್ಲಿ ಪ್ರಾಣಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.